ಅದಕ್ಕೆ ಎಷ್ಟು ಎಷ್ಟು ನಾವು ಒಳ್ಳೆ ಅದೇ ತರ ಮಾಡಿ ಇದ್ರ ಅಡ್ಡ
ಬಂದ್ರು ಬಂದ್ರು ಬಂದ್ರು.
ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಶ್ರೀ ಅಶ್ವಥ್ ನಾರಾಯಣ. ಪ್ರಚಂಡ ಕರತಾಡನ ಮೂಲಕ ಲೋಕಾರ್ಪಣೆಗೊಂಡ ಸಾರಿಗೆ
ರಮೇಶ್ ಆಯ್ತು ಸರ್, ನಿಲ್ಲಿ.
ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಇವರೆಲ್ಲರನ್ನ ಹೃದಯ ಸ್ಪರ್ಶಿಯಾಗಿ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಶೈಲಿಯಲ್ಲಿ ಶ್ರೀಕೃಷ್ಣ ಮುಖ್ಯ ಪ್ರಾಣರನ್ನ ಪ್ರಾರ್ಥಿಸುತ್ತಾ
ಸುಂದರ ಕೋಟಿ ಸದೃಶ ಕಿರಣ ಸದೃಶ ಕಿರಣ ಚಂದನಾಂಗ ಚರ್ಚಿತ ಸುಮನೋಹರ.
ಪೂಜಾರಿ ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ.
ಉದ್ದೇಶಿಸಿ ಎರಡು ಅವರು ನೀಡಬೇಕು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರದ್ಧೆಯ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಾದೇಶಿಕ ಸಾರಿಗೆ ಕಚೇರಿ ಅಪ್ಗ್ರೇಡ್ ಆಗಿದ್ದು, ಈಗ ಈ ಕಟ್ಟಡ ಬಾಡಿಗೆ ಕಟ್ಟಡದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇತ್ತು. ಸುಮಾರು ನಲವತ್ತು ಸಾವಿರ ರೂಪಾಯಿ ಬಾಡಿಗೆಯಲ್ಲಿ ನಾವು ನಮ್ಮ ಆರ್ ಟಿ ಒ ಕಚೇರಿಯನ್ನು ನಡೆಸ್ತಾ ಇದ್ರಿ. ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಪೂಜ್ಯ ವಿ ಎಸ್ ಆಚಾರ್ಯ ಅವರು ಈ ಹೆಸರನ್ನು ಇಟ್ಟಿದ್ದಾರೆ. ಮತ್ತು ಈ ಭಾಗದ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಕಾರಣಕರ್ತರಾದಂಥ ವಿ ಎಸ್ ಆಚಾರ್ಯ ಅವ್ರನ್ನ ನಾವು ಸ್ಮರಣೆ ಮಾಡ್ಕೊಂತೀನಿ ಈ ಸಂದರ್ಭದಲ್ಲಿ. ಹಲವಾರು ಬಾರಿ ನಾನು ಇಲ್ಲಿ ಬಂದಾಗ ನನಗೆ ಬಹಳ ಮಾರ್ಗದರ್ಶನ ಮಾಡ್ತಂಥವು. ಯಾಕಂದರೆ ನಾನು ವಹಿಸ್ಕೊಂಡಿರ್ತಕ್ಕಂಥ ಗೃಹ ಇಲಾಖೆನೂ ಸಹ ಗೃಹ ಮಂತ್ರಿಗಳಾಗಿ ಕೆಲಸ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲೂ ನಾನು ನಮ್ಮ ಕಣ್ಮುಂದೆನೇ ಇದೆ, ನಮಗೇನು ಅನಿಸಿಲ್ಲ ವಿ ಎಸ್ ಆಚಾರ್ಯ ಅವರು ನಮ್ಮ ಮಧ್ಯೆ ಇಲ್ಲ ಅಂತ ಯಾರಿಗೂ ಅನ್ಸಿರೋದಲ್ಲಿ.